Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ಸೊ ಇವತ್ತು ಸಂಡೇ, ಒಂದು ನಾಮಕರಣದ ಫಂಕ್ಷನ್ ಇದೆ. ಮೇ ತಿಂಗಳು ಬಂದುಬಿಟ್ರಂತೂ ಸಿಕ್ಕಾಬಟ್ಟೆ ಫಂಕ್ಷನ್ಸು, ದಿನ ಏನಾದ್ರು ಒಂದು ಇದ್ದೇ ಇರುತ್ತೆ. ಸೊ ಮಮ್ಮಿ ಕೂಡ ಒಂದು ಮದುವೆಗೆ ಹೋಗಿದ್ದಾರೆ. ನಾನು ನನ್ನ ಫ್ರೆಂಡ್ ಪಾಪುದು ನಾಮಕರಣ 9 ಮಂತ್ಸ್ದು. ಸೊ ಮಕ್ಕಳು ಎಲ್ಲ ರೆಡಿಯಾಗಿದ್ದಾರೆ, ಈಗ ಹೊರಡಬೇಕು. ಸೊ ಇದು ನನ್ನ ಸ್ಯಾರಿ. ಹಾಂ, ನೀರು ಬೇಕಾ? ಕೊಟ್ಟೆ. ಸೊ ರೆಡಿ ಆಯಿತು. ಇವಾಗ ನನ್ನ ಫ್ರೆಂಡ್ ಬರ್ತಾಳೆ, ಸೊ ಅವಳ ಜೊತೆ ಹೋಗಬೇಕು. ಸೊ ನನ್ನ ಫ್ರೆಂಡ್ಗೆ ವೇಟಿಂಗು.
ಈ ಸ್ಯಾರಿನೇ ನಾನು ನಾಮಕರಣ ಫಂಕ್ಷನ್ಗೆ ಉಟ್ಕೊಂಡಿರೋದು. ಸ್ಯಾರಿ ಬಂದು ದೊಡ್ಡ ಚೆಕ್ಸ್ ಇದೆ, ಅದಕ್ಕೆ ಎಲ್ಲ ಥರದ ಕಲರ್ಸ್ ಇದೆ, magenta, light pink, green, red. So ಯಾವ ಬ್ಲೌಸ್ ಬೇಕಾದ್ರೂ ಮಿಕ್ಸ್ ಮ್ಯಾಚ್ ಮಾಡಿ ಹಾಕೋಬೋದು. ಸೊ ಟೋಟಲಿ ಯಾರು ಬೇಕಾದ್ರೂ ಈ ಸ್ಯಾರಿನ ಉಟ್ಕೋಬೋದು ಅಂತ ತೊಗೊಂಡಿರೋದು. ಬಟ್ ಆ್ಯಕ್ಚುಲಿ ಈ ಸ್ಯಾರಿದು ಬ್ಲೌಸ್ ಬಂದು ಮಿಸ್ ಆಗೋಗಿದೆ, ಎಲ್ಲಿದೆ ಅಂತ ಗೊತ್ತಿಲ್ಲ. ನಾನು ಹಾಕೊಂಡಿರೋ ಬ್ಲೌಸು ನನ್ನ ಮದುವೆ ಸ್ಯಾರಿದು ಬ್ಲೌಸು. ಸೊ ಕರೆಕ್ಟಾಗಿ ಮ್ಯಾಚ್ ಆಯಿತು ಈ ಸ್ಯಾರಿಗೆ.
ಬೇಡ, ಏನು ಲಿಪ್ಸ್ಟಿಕ್ ಎಲ್ಲ ಹಚ್ಬಿಟ್ಟಿದೆಯಲ್ಲ ಶ್ರುತಿ ಅವ್ರಿಗೆ.
ಅಯ್ಯೋ, ನಾವಲ್ಲ ಕಣಮ್ಮ, ಅವರೇ ಹಚ್ಕೋಬೇಕು ಅಂತಾರೆ.
ಅವಳ ನೀನು ಹಚ್ಕೊಂಡು ಗುಡ್ ಗರ್ಲ್.
ಗಾಯ ಆಗುತ್ತೆ, ಅವಳಿಗೆ ಗೊತ್ತಾಯ್ತು.
ಫಂಕ್ಷನ್ ಹಾಲ್ನ ರೀಚ್ ಆದ್ವಿ. ಅದು ನಮ್ಮ ಮನೆ ಹತ್ರನೇ ಇರೋದು. ಅರೌಂಡ್ 12:30 1 o'clock ಆಗಿತ್ತು. ಬಿಸಿಲು ಅಂದರೆ ಎಷ್ಟು ಬಿಸಿಲಿತ್ತು ಅಂದರೆ ಯಪ್ಪ, ಪಾರ್ಕಿಂಗಿಂದ ಪಾರ್ಟಿ ಹಾಲ್ ಒಳಗಡೆ ಬರೋಷ್ಟಿಗೆ ಫುಲ್ಲು ಬೆವತ್ತೋಗ್ಬಿಟ್ಟಿದೆ. ಅದು ಬೇರೆ ಸ್ಯಾರಿ ಬೇರೆ ಉಟ್ಕೊಂಡಿದ್ನ, ಫುಲ್ ಶೆಕೆ ಶೆಕೆ ಆಗ್ತಾಯಿತ್ತು ನನಗೆ. ಸೊ ಅಲ್ಲಿ ಫುಲ್ ಲಾನ್ ಇದೆ ಪಾರ್ಟಿ ಹಾಲಲ್ಲಿ. ನನ್ನ ಮಕ್ಕಳಂತೂ ಅಲ್ಲಿ ಆಟ ಆಡೋಕ್ಕೆ ಇಷ್ಟಪಡ್ತಾಯಿದ್ರು. ಬಟ್ ಬಿಸಿಲು ಬೇಡ ಬನ್ನಿ ಒಳಗಡೆ ಅಂತ ಕರ್ಕೊಂಡು ಪಾರ್ಟಿ ಹಾಲ್ ಒಳಗಡೆ ಹೋದೆ. ಅಷ್ಟೊತ್ತಿಗೆ ನನ್ನ ಫ್ರೆಂಡ್ಸು ಎಲ್ಲರೂ ಬಂದಿದ್ದರು. ಪಾಪು ಅಂತೂ ತುಂಬಾ ಮುದ್ದಾಗಿ ಕ್ಯೂಟಾಗಿತ್ತು. ತುಂಬಾ ಅಳ್ತಾಯಿತ್ತು ಕೂಡ, ಶೆಕೆಗೋ ಏನೋ ಗೊತ್ತಿಲ್ಲ. ಸೊ ಅವ್ರ ಡ್ಯಾಡಿ ಮಮ್ಮಿಗೇ ಗಿಫ್ಟೆಲ್ಲ ಮಾಡಿ ವಿಶ್ ಮಾಡಿ ನಾವು ಊಟಕ್ಕೆ ಹೋದ್ವಿ. ಊಟನೂ ಅಷ್ಟೇ ತುಂಬಾ ಚೆನ್ನಾಗಿ ಡಿಫ್ರೆಂಟಾಗಿತ್ತು. ಹಲಸಿನ ಹಣ್ಣಿನ ಪಾಯಸ, ಮಾವಿನ ಹಣ್ಣಿನ ಗೊಜ್ಜು, ಮತ್ತು ಶಾವಿಗೆ ಬ್ಯಾಸ್ಕೆಟ್ ಪುಟಾಣಿತ್ತು, ಅದರೊಳಗಡೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದರು. ಅದು ಕೂಡ ತುಂಬಾ ಚೆನ್ನಾಗಿತ್ತು.
ಸೊ ಫ್ರೆಂಡ್ಸ್, ನಿನ್ನೆ ನನ್ನ ಫ್ರೆಂಡ್ ಪಾಪುದು ನಾಮಕರಣ ಚೆನ್ನಾಗಾಯಿತು. ಬಟ್ ಮಗು ಅಂತೂ ತುಂಬ ಅಂದರೆ ತುಂಬಾ ಅಳ್ತಾ ಇತ್ತು. ಸೊ ನಾವಂತೂ ಜಾಸ್ತಿ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಳ್ಳೋಕ್ಕೆ ಆಗಲೇ ಇಲ್ಲ. ನಾವು ಫ್ರೆಂಡ್ಸ್ ಜೊತೆ ಮಾತಾಡ್ಕೊಂಡು ಹಾಗೆ ಟೈಮ್ ಸ್ಪೆಂಡೇ ಮಾಡಿಬಿಟ್ವಿ. ಮತ್ತು ಮಗುನೂ ಅಷ್ಟೇ ತೋರ್ಸೋಕ್ಕಾಗಿಲ್ಲ, ಯಾಕೆಂದರೆ ಅಷ್ಟು ಅಳ್ತಾ ಇತ್ತು ಮಗು. ಯಾರು ಎತ್ಕೊಂಡು ಸಮಾಧಾನ ಮಾಡಿದರೂ ಆಗ್ತಾ ಇರ್ತಿಲ್ಲ. ಅವ್ರ ತಾತ ಎತ್ಕೊಂಡ್ರು, ಅಜ್ಜಿ ಎತ್ಕೊಂಡ್ರು, ಎತ್ಕೊಂಡು ಸಮಾಧಾನ ಮಾಡ್ತಾಯಿದ್ರು. ಆದರೂ ಅದು ಅಳ್ತಾನೇ ಇತ್ತು. ನಿದ್ದೆ ಬಂದಿತ್ತು ಏನೋ ಗೊತ್ತಿಲ್ಲ. ಮತ್ತು ಕೆಲವೊಂದು ಮಕ್ಕಳು ನಾಮಕರಣ ಟೈಮಲ್ಲಿ ಮತ್ತು 1 ಇಯರ್ ಬರ್ಡೇ ಟೈಮಲ್ಲಿ ತುಂಬ ಅಳ್ತಾರೆ. ಯಾಕೆಂದರೆ ಎಲ್ಲ ಎತ್ಕೊತಾರೆ, ಮುದ್ದು ಮಾಡ್ತಾರೆ. ಸೊ ಅವ್ರಿಗೆ ಏನಾಗುತ್ತೋ ಏನೋ ಗೊತ್ತಿಲ್ಲ, ಅಳ್ತಾನೇ ಇತ್ತು ಪಾಪು ಅಂತೂ. ಸೊ ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ನಾವು ಸತ ಬಂದ್ವಿ. ಇವತ್ತು ನಾನು ನಿಮ್ಮ ಹತ್ರ ನಾನು ಕೆಲವೊಂದು ಸ್ಯಾರೀಸ್ನ ಆನ್ಲೈನ್ ಶಾಪಿಂಗ್ ಮಾಡಿದ್ದೆ. ತುಂಬ ದಿವಸ ಆದಮೇಲೆ ನಾನು ಆನ್ಲೈನಲ್ಲಿ ಸ್ಯಾರೀಸ್ನ ತರಿಸಿದ್ದು, ಆಲ್ಮೋಸ್ಟ್ 2 ಇಯರ್ಸ್ ಆಯ್ತೇನೋ. ಫಸ್ಟ್ ನಾನು ಮೀಶೋದಲ್ಲಿ ತರಿಸಿದ್ದೆ. ಅದಾದಮೇಲೆ ಸ್ಯಾರಿನ ಪರ್ಚೇಸೇ ಮಾಡಲಿಲ್ಲ ಆನ್ಲೈನಲ್ಲಿ, ಬರೀ ಹಿಂಗೆ ಅಂಗಡಿಗೆ ಹೋಗ್ತಾ ಹೋದಾಗ ತಗೊಳ್ತಾ ಇದ್ದೆ. ಸೊ ಈ ಸತಿ ಹಂಗೆ ಕುತ್ಕೊಂಡಿದ್ದೆ, ಹಂಗೆ ಸ್ಕ್ರಾಲ್ ಮಾಡ್ತಾ ನೋಡಿದೆ. ಕೆಲವೊಂದು ಸ್ಯಾರೀಸು ನನಗೆ ಇಷ್ಟ ಆಯಿತು. ಸೊ ಅದಕ್ಕೆ ತೊಗೊಂಡೆ. ಕೆಲವೊಂದು ಅಮೆಝಾನಲ್ಲಿ ತೊಗೊಂಡಿದ್ದೀನಿ, ಇನ್ನೊಂದು ಮಾತ್ರ ಮಿಂತ್ರಾದಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಸೊ ಯಾವುದಕ್ಕೂ ಬ್ಲೌಸ್ ಇನ್ನೂ ಹೊಲಿಸಿಲ್ಲ, ಒಂದಕ್ಕೆ ಮಾತ್ರ ನಾನು ಬ್ಲೌಸ್ನ ಹೊಲಿಸಿದ್ದೀನಿ. ಇನ್ನು 3 ಸೀರೆ ಹಾಗೆ ಇಟ್ಕೊಂಡಿದ್ದೀನಿ, ಯಾವಾಗ ಹೊಲಿಸ್ತೀನೋ ಗೊತ್ತಿಲ್ಲ. ಸೊ ಇವಾಗ ಒಂದೊಂದಾಗಿ ಸ್ಯಾರೀಸ್ನ ನಿಮಗೆ ತೋರಿಸ್ತೀನಿ. ಇದು ಫಸ್ಟ್ ಸ್ಯಾರಿ ನಾನು ತಗೊಂಡಿದ್ದು ಮಿಂತ್ರಾದಲ್ಲಿ. ನನಗೆ ಈ ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು. ಪಿಂಕ್ ವಿತ್ ಇದು ನವಿಲ್ ಕಲರ್ ಅಂತ ಹೇಳ್ಬೋದು. ಇಲ್ಲೂ ಅಷ್ಟೇ ಪಾರ್ಟಿ ವೇರ್ ಸ್ಯಾರಿ. ಇಲ್ಲೂ ಫುಲ್ ಡಿಸೈನ್ ಇದೆ, ವರ್ಕ್ ಇದೆ. ಆಮೇಲೆ ಇಲ್ಲೂ ಸತ ವರ್ಕ್ ಇದೆ. ಪಿಂಕ್ ಮೇಲೆ ಗೊತ್ತಾಗಲ್ಲ, ಬಟ್ ವರ್ಕ್ ಇದೆ. ಇದು ಬಿಚ್ಚಿದ್ರೆ ಫೋಲ್ಡಿಂಗ್ಸ್ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು, ಇದು chiffon sari, pure chiffon sari, foldings ಹೋಗುತ್ತೆ ಅಂತ ಅಂದ್ಬಿಟ್ಟು ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಹಾಫ್ ಆ್ಯಂಡ್ ಹಾಫ್ ಇದು. ಸೊ ಈ ಥರ ಇದೆ ಸ್ಯಾರಿ, ಫುಲ್ ವರ್ಕ್ ಇದೆ ಸ್ಯಾರಿ. ನನಗೆ ಈ ಕಲರ್ ತುಂಬ ಇಷ್ಟ ಆಯಿತು, ಬೇಬಿ ಪಿಂಕ್ ಕಲರು. ಸೊ ಇವಾಗ ಬ್ಲೌಸ್ ತೋರಿಸ್ತೀನಿ. ಬ್ಲೌಸ್ಗೂ ಅಷ್ಟೇ ಲೈನಿಂಗು ಸತ ಅವರೇ ಕೊಟ್ಟಿದ್ದಾರೆ. ಬ್ಲೌಸ್ಗೂ ಫುಲ್ ವರ್ಕ್ ಇದೆ. ಸೊ ಅಟ್ಯಾಚ್ ಇದೆ ಲೈನಿಂಗು ಬ್ಲೌಸ್ಗೆ. ಸೊ ಈ ಥರ ಇದೆ ವರ್ಕು. ಇದು ನೆಟ್ ಬ್ಲೌಸ್ ಬಂದ್ಬಿಟ್ಟು net material. So full work ಇದೆ. ಸೊ ಸ್ಯಾರಿ ನಿಮಗೆ ತೋರಿಸ್ಬಿಡ್ತೀನಿ ಉಟ್ಟಾಗ ಯಾವ ಥರ ಕಾಣಿಸುತ್ತೆ ಅಂತ ಅವರೇ ಕೊಟ್ಟಿದ್ದಾರೆ. ಸೊ ಈ ಥರ ಬರುತ್ತೆ ಸ್ಯಾರಿ ಬಂದು.
ಸೊ ಇದೊಂದು ಸ್ಯಾರಿ. ನೆಕ್ಸ್ಟ್ ಇದು ರೀಸೆಂಟಾಗಿ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ತೊಗೊಂಡಿರೋದು ಬ್ಲ್ಯಾಕ್ ಕಲರ್ ಸ್ಯಾರಿ. ಡೆಲಿವರಿ ಆಗಿ ಒಂದು 3-4 ಡೇಸ್ ಆಯ್ತೇನೋ. ಇದು ಕ್ರೇಪ್ ಸ್ಯಾರಿ. ಇದು ಸ್ಯಾರಿ ಎಷ್ಟು ಸಾಫ್ಟ್ ಆಗಿದೆ ಅಂದರೆ ಸಖತ್ತಾಗಿದೆ ಸ್ಯಾರಿ ಮಾತ್ರ. ತುಂಬಾ ಇಷ್ಟ ಆಯಿತು ನನಗೆ ಈ ಸ್ಯಾರಿ. ಇದು ಕೂಡ ಹಾಫ್ ಆ್ಯಂಡ್ ಹಾಫು, ಮೇಲ್ಗಡೆ ಬ್ಲ್ಯಾಕ್ ಬರುತ್ತೆ, ಕೆಳಗಡೆ ಈ ಡಿಸೈನ್ ಬರುತ್ತೆ. ಮತ್ತು ಪಲ್ಲುಗೆ ಈ ಥರ ಬಾಲ್ಸ್ ಎಲ್ಲ ಇದೆ. ಸ್ಯಾರಿ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬ್ಲೌಸು ಕೂಡ ಅಷ್ಟೇ ಇದೇ ಥರನೇ ಬರುತ್ತೆ. ಸೊ ಈ ಥರ ಇದೆ, ಫುಲ್ ಜಾರ್ತಾ ಇದೆ ಸ್ಯಾರಿ ನೋಡಿ, ಫೋಲ್ಡಿಂಗ್ಸೇ ಹೋಗ್ಬಿಡುತ್ತೆ, ಈ ಥರ ಇದೆ ಸ್ಯಾರಿ ಬಂದು. ಸೊ ಇದು ಸೆಕೆಂಡ್ ಸ್ಯಾರಿ. ಥರ್ಡ್ ಬಂದು ಇದು ಕೂಡ ಆರ್ಗ್ಯಾನ್ಸಾ ಸ್ಯಾರಿನೇ. ಇದು ನಾನು ಅಮೆಝಾನಲ್ಲೇ ತಗೊಂಡಿದ್ದು. ತುಂಬ ಚೆನ್ನಾಗಿದೆ ಈ ಸ್ಯಾರಿ ಕೂಡ. ಇದೊಂಥರ ಟೊಮೆಟೊ ರೆಡ್ ಕಲರ್, ಅದಕ್ಕೆ ಹೂವು ಇದೆ. ಫುಲ್ ಸ್ಯಾರಿ ಇದೇ ಥರನೇ ಬರುತ್ತೆ. ಸೊ ಇದಕ್ಕೆ ಬ್ಲೌಸು ಹೊಲಿಸಿದ್ದೀನಿ. ಇದಕ್ಕೆ ಸ್ಲೀವ್ಸ್ ಬಂದ್ಬಿಟ್ಟು ನಾನು ಅಂಬ್ರಲಾ ಸ್ಲೀವ್ಸ್ನ ಹೊಲಿಸಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ನೆಕ್ ಈ ಥರ ಮಾಡಿಸಿದ್ದೀನಿ. ಇಲ್ಲಿಗೆಲ್ಲ ಲೈನಿಂಗ್ ಕೊಡಿಸಿಲ್ಲ, ಸ್ಲೀವ್ಸ್ಗೆ ಮತ್ತು ಇಲ್ಲಿ ಮೇಲ್ಗಡೆ. ಸೊ ಬ್ಲೌಸು, ಸೊ ಆರ್ಗ್ಯಾನ್ಸಾ ಸ್ಯಾರಿಗೆ ಈ ಥರ ಅಂಬ್ರಲಾ ಸ್ಲೀವ್ಸ್ನ ಹೊಲಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹೊಲಿಸ್ದೆ. ಆ್ಯಂಡ್ ಇನ್ನೊಂದು ಸ್ಯಾರಿ ಬಂದುಬಿಟ್ಟು ಇದು ಕೂಡ ಅಷ್ಟೇ ಆರ್ಗ್ಯಾನ್ಸಾ ಸ್ಯಾರಿ. ಇದು ಪಾರ್ಟಿ ವೇರು, ವೈಟ್ ಕಲರ್ ಇದು. ನನಗೆ ಇದು ತುಂಬ ಅಂದರೆ ತುಂಬಾ ಇಷ್ಟ ಆಗೋಯ್ತು. ಪಲ್ಲು ಎಲ್ಲ ನೋಡ್ಬೋದು, ಪಿಂಕು ಬ್ಲೂ ಎಲ್ಲ ಇದೆ. ಇನ್ನು ಯಾವುದಕ್ಕೂ ಬ್ಲೌಸ್ ಹೊಲಿಸಿಲ್ಲ, ಹೊಲಿಸ್ಬೇಕು.
ಸೊ ಈ 4 ಸ್ಯಾರಿನ ನಾನು ಅಮೆಝಾನಿಂದ ತೊಗೊಂಡಿರೋದು, ಒಂದು ಮಿಂತ್ರಾದಲ್ಲಿ. ಸೊ ಹೋಪ್ ನಿಮಗೆಲ್ಲರಿಗೂ ಈ ಸ್ಯಾರೀಸ್ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಮಕ್ಕಳೆಲ್ಲ ಮಲಗಿದ್ದಾರೆ. ಸೊ ಸಾಯಂಕಾಲ ಹೋಗಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಬೇಕು. ಮಕ್ಕಳು ಎದ್ದೇಳಷ್ಟಕ್ಕೆ ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು ಬರೋಣ ಅಂತ. ಅಷ್ಟರಲ್ಲಿ ಮಲಗಿದ್ರಲ್ಲ, ಸೊ ನಿಮಗೂ ಸತ ಈ ಸ್ಯಾರೀಸ್ ಎಲ್ಲ ತೋರಿಸ್ಬಿಡೋಣ ಅಂತ ಅಂದ್ಬಿಟ್ಟು ತೋರಿಸ್ದೆ. ಸೊ ಬನ್ನಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬಂದ್ಬಿಡೋಣ. ಸೊಪ್ಪೆಲ್ಲ ಬೇಕಿತ್ತು, ಅದಕ್ಕೆ ತರೋಕ್ಕೆ ಅಂತ ಹೋಗ್ತಾ ಇದ್ದೀನಿ ಇವಾಗ.
ಮಕ್ಕಳಿಗೆ ಸ್ಕೂಲ್ ಇದ್ದಾಗ ಪ್ರತಿ ವಾರ ತಪ್ಪದೆ ಹೋಗಿ ಫ್ರೂಟ್ಸ್ನೆಲ್ಲ ತೊಗೊಂಡು ಬರ್ತಾಯಿದ್ದೆ. ಬಟ್ ಇವಾಗ ರಜಾ ಅಲ್ವಾ, ಯಾವಾಗ ಫ್ರೂಟ್ಸು ಮನೇಲಿ ಖಾಲಿ ಆಗುತ್ತೋ ಆವಾಗ ಹೋಗಿ ತೊಗೊಂಡು ಬರೋದು. ಇವಾಗಂತೂ ಮಕ್ಕಳು ಬೇರೆ ಹಣ್ಣು ಇಷ್ಟನೇ ಪಡೋದಿಲ್ಲ. ಇವಾಗ ಮಾವಿನ ಹಣ್ಣು ಸೀಸನ್ ಅಲ್ವಾ, ಸೊ ಅದನ್ನೇ ಇಷ್ಟಪಡ್ತಾರೆ, ಅದನ್ನೇ ತೊಗೊಂಡು ಬಂದು ಕೊಡು ಅಂತ ಹಿಂಸೆ ಮಾಡ್ತಾರೆ. ಸೊ ನಮಗೆ ಊರಲ್ಲಿ ಮಾವಿನ ಮರ ಎಲ್ಲ ಇದೆ. ಸೊ ಹೋದಾಗ ಮಾವಿನಕಾಯಿನೇ ಇಲ್ಲಿ ತೊಗೊಂಡು ಬಂದು ಹಣ್ಣು ಮಾಡಿ ಮಕ್ಕಳಿಗೆ ಕೊಡ್ಬೋದು ಅಂತ. ಸೊ ನೆಕ್ಸ್ಟು ಪ್ಲ್ಯಾನ್ ಇದೆ ಊರಿಗೆ ಹೋಗೋದು, ಬಟ್ ಇನ್ನು ಯಾವಾಗ ಅಂತ ಗೊತ್ತಿಲ್ಲ. ಸೊ ಅಷ್ಟರಲ್ಲೇ ಮಕ್ಳಿಗೆ ಬೇಕಲ್ಲ ತಿನ್ನೋಕ್ಕೆ ಅಂತ ಹೋಗಿ ತೊಗೊಂಡು ಬಂದೆ. ಸೊ ಮಾವಿನ ಹಣ್ಣಿನ ರೇಟ್ ಕೇಳಿದರೆ ಭಯ ಆಗುತ್ತೆ. KG 200 rupees. ಬೇರೆ ಬೇರೆ ಬಾದಾಮಿ ಅದೆಲ್ಲನೂ ಅಷ್ಟೇ ಇನ್ನೂ ಕಾಸ್ಟ್ಲಿ ಇತ್ತು. ಸೊ ಹಣ್ಣೆಲ್ಲ ತೊಗೊಂಡು ಬಂದು ಹಾಲು ಮೊಸರು ಎಲ್ಲ ಬೇಕಿತ್ತು. ಅದ್ರ ಜೊತೆಗೆ ನಂದಿನಿ ಪೇಡ ಅಂದರೆ ನನ್ನ ಮಕ್ಕಳಿಗೆ ತುಂಬಾ ಇಷ್ಟ. ಸೊ ಅದನ್ನು ಸತ ತೊಗೊಂಡು ಬಂದೆ. ಮತ್ತು ಸೊಪ್ಪುಗಳೆಲ್ಲ ಬೇಕಿತ್ತು, ಕೊತ್ತಂಬರಿ, ಕರಿಬೇವು, ಮತ್ತು ಅಕ್ಕಿ ಮಸಾಲೆ ರೊಟ್ಟಿ, ಮತ್ತು ನಮ್ಮ ಸೈಡ್ ಕಾಯಿ ಕಡುಬು ಅಂತ ಮಾಡ್ತಾರೆ. ಸೊ ಅದಕ್ಕೆಲ್ಲ ಸಬ್ಬಸಿಗೆ ಸೊಪ್ಪೆಲ್ಲ ಬೇಕಿತ್ತು. ಸೊ ಅದನ್ನು ಸತ ತೊಗೊಂಡು ಬಂದೆ. ಇವ್ರ ಹತ್ರ ಅಂತೂ ಫ್ರೆಶ್ಶಾಗಿ ಸಿಗುತ್ತೆ ಸೊಪ್ಪೆಲ್ಲನೂ. ಸಾಯಂಕಾಲ ಆದರೆ ಮಕ್ಕಳಿಗೆ ನಮಗೆ ಏನಾದ್ರು ಸ್ನ್ಯಾಕ್ಸ್ ಏನಾದ್ರು ತಿಂತಾನೆ ಇರಬೇಕು. ಕೆಲವೊಂದು ಸತಿ ಚಾಟ್ಸು ಇಲ್ಲ ಗೋಬಿ ಮಂಚೂರಿ ಆ ಥರ ತೊಗೊಂಡು ಬರ್ತೀವಿ. ಮಕ್ಕಳು ಕೇಕ್ ಬೇಕು ಅಂತ ಹೇಳಿದರು. ಸೊ ಅಕ್ಕನ ಮಗ ಎಲ್ಲ ಇದ್ದಾರಲ್ಲ, ಸೊ ಎಲ್ಲರೂ ಕೇಕ್ ಇಷ್ಟಪಟ್ಟರು ಅಂತ ಹೋಗಿ ಕೇಕ್ನ ತೊಗೊಂಡು ಬಂದೆ. ಇಲ್ಲಿ ತುಂಬ ಚೆನ್ನಾಗಿ ಕೇಕೆಲ್ಲ ಮಾಡ್ತಾರೆ. ಅಮ್ಮಾಸ್ ಮೊದಲು ಅಮ್ಮಾಸ್ ತೊಗೊಂಬರ್ತಾಯಿದ್ದೆ, ಬಟ್ ಇದು ನಮ್ಮನೆ ಹತ್ರನೇ ಆಗಿರೋದ್ರಿಂದ ಇಲ್ಲೇ ಹೋಗಿ ತೊಗೊಂಡು ಬರ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.